Prajabala ನ್ಯೂಸ್ಗೆ ಸ್ವಾಗತ.
ಬಾಗಲಕೋಟೆ ನ ಹದಿಮೂರು ಜಿಲ್ಲೆಯ ಮುಧೋಳ ತಾಲೂಕು ಸಮೀರವಾಡಿ ಗೋದಾವರಿ ಸಕ್ಕರೆ ಕಾರ್ಖಾನೆ ಬಳಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ಗಲಭೆಯಲ್ಲಿ ಬಾಗಲಕೋಟ ಅಡಿಷನಲ್ ಎಸ್ಪಿ ಮಹಾತೇಶ್ವರ ಜಿದ್ದಿ ಅವರ ಕಾಲು ಮುರಿದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನು ತಕ್ಷಣ ಬಾಗಲಕೋಟ ಕುಮಾರೇಶ್ವರ ಆಸ್ಪತ್ರೆಗೆ ಒಮ್ಮಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಘಟನೆಯ ಸುದ್ದಿ ತಿಳಿದುಕೊಂಡ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪೂರ ಸಾಹೇಬರು ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ ಜಿದ್ದಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿದರು.
ಲಿಫ್ಟ್ ಮಾಡ್ತೀನಿ ಸರ್.
ಲಿಫ್ಟ್ ಮಾಡಬೇಕು.
ಅದ ಸರ್, ಅದ ನಾ ಈ ಕಡೆ ಸರ್.
ಸ್ವಲ್ಪ ಹಿಂದ್ ಸರಿ, ಒಂದ್ ಸ್ವಲ್ಪ ಸರಿ.
ಸರ್,
ವೇಟ್ ಮಾಡಬೇಡ, ಅದನ್ನ ತಗೊಂಡ್ ಬಾ, ಅಲ್ಲಿ ಹೋಗಿ ಶಿಫ್ಟ್ ಮಾಡು. ತಗೊಂಡ್ ಬಾ, ತಗೊಂಡ್ ಬಾ.
ಸರ್ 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 ಸಾವಕಾಶ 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 ಸಾವಕಾಶ. ಏ ಸಂತ್ಯಾ, ಸರಿ ಸರಿ ಸರಿ, ಅಲ್ಲಿ ಮಾತಾಡ್ತಾರ.
ಸರಿ ಸರಿ ಸರ್.
ಇರ್ಲಿ ಜಿಲ್ಲೆಯವ್ರ. ಆಯ್ತು, ನೋಡಿ ನೋಡಿ ಫಸ್ಟ್.